ಮಂಜಣ್ಣನ ಹುಚ್ಚ ಬಿಡಿಸಿ ಸ್ಟಾರ್ಟಿಂಗ್ ಬಾಯ್ ಮಾಡಿದ್ರು, ಆಮೇಲೆ ಎಲ್ಲ ಟರ್ನ್ ಆಕಿಗೆ ಓಟ್ ಹಾಕ್ತಾರೆ. ನನಗೆ ಹೆದರಿಕೆ ಹತ್ತೈತಿ. ನನ್ನ
ಆರಾಮ ಫಸ್ಟ್ ಸ್ವಲ್ಪ ನೀರು ಕುಡಿ ನೀನು.
ಹಲೋ ಸರ್, ನೀವೇನ್ ಮಾತಾಡಕತ್ತೀರಿ?
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ಕೆಲವರು ಮೂಕರಂತೆ ಇದ್ದಾರೆ, ಹಲವರು ಬಾಯಿ ಇದ್ದು ಮಾತಾಡುವ ಆಸಕ್ತಿಯನ್ನ ಕಳೆದುಕೊಂಡಿದ್ದಾರೆ. ಇನ್ ಕೆಲವರು ಸೈಲೆಂಟ್ ಆಗಿ ಮ್ಯಾಚ್ ಫಿಕ್ಸಿಂಗ್ ನಲ್ಲಿ ಬ್ಯುಸಿಯಾಗಿ ಕಪ್ಪು ಹೊಡೆಯೋ ಪ್ಲಾನ್ ಮಾಡ್ತಿದ್ದಾರೆ. ಈ ಟೈಮ್ ನಲ್ಲಿ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ ಬಂದ ಶೋಭಾಳ ಅವಾಜ್ಗೆ ಮನೆ ಕಕ್ಕಾಬಿಕ್ಕಿಯಾಗಿ ಸೈಲೆಂಟ್ ಆಗ್ಬಿಟ್ಟಿದೆ. ಇತ್ತ ಹನುಮ ಮತ್ತು ಧನು ಶೋಭಾಳ ಆಕ್ಷನ್ ಮಾಡಿ ಶೋಭಾನ ಕ್ಯಾಚ್ ಹಾಕೊಂಡಿದ್ದಾರೆ. ಒಮ್ಮೆ ಶೋಭಾ ನೋಡಿ ಭಯ ಆಯ್ತು ಅಂತಾರೆ, ಇನ್ನೊಮ್ಮೆ ಮನ್ಯಾಗಿನ ಮಂದಿ ಹೆದ್ರ್ಯಾರ ನಾನ್ ಹೆದ್ರಿಲ್ಲ ಅಂತಾರೆ. ವಾದಾಗಿದ ಮಾಡ್ತಾಳೋ ಏನೋ ಅಂತ ಹೆದರ್ಕೊಂಡು ಓಟ್ ಹಾಕಕ್ ಹೋದಂತ ಹನುಮಂತನ ಮಾತಿಗೆ ಶೋಭಾ ಓಕೆ ಅಂದಿದ್ದಕ್ಕೆ ನೋಡ ನಾನ್ ಶೋಭಾನ ಬಾಯಿ ಮುಚ್ಚಿಸಿದೆ ಅಂತ ಕಾಲರ್ ಎತ್ತಿದ್ದಾರೆ. ಶೋಭಾ ಹಾಕಿದ ಅವಾಜ್ಗೆ ಎಲ್ರು ಸೀರಿಯಸ್ ಆದ್ರೆ ಬಾತ್ರೂಮ್ ನಲ್ಲಿ ಶೋಭಾಗೆ ಹನು ಧನು ಮಾಡಿದ್ದೇನ್ ಗೊತ್ತಾ? ಬನ್ನಿ ನೋಡೋಣ. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ ಹನುಮಂತ ಲಮಾನಿ ಮನೆಗೆ ಕಾಲಿಟ್ಟಿದ್ದೇ ಇಟ್ಟಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಜಗಳ ಮಾಡೋದು, ವಾದ ಮಾಡೋದು, ಜೋರಾಗಿ ಅರ್ಚತಾ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಟ್ರೋಫಿ ಗೆಲ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಯಾರೆಲ್ಲ ಏನೇನ್ ಅಂದ್ಕೊಂಡಿದ್ರಲ್ಲ ಆ ಮಾತನ್ನ ಬಂದು ಸುಳ್ಳು ಮಾಡಿದ್ರು. ಸೊ ಇಲ್ಲಿ ಶೋಭಾ ಈಗ ಮನೆಗೆ ಎಂಟ್ರಿ ಕೊಟ್ಟ ನಂತರ ಎಲ್ಲರೂ ಕೂಡ ಸೀರಿಯಸ್ ಆಗಿ ಶೋಭಾಳ ಜೊತೆ ಮಾತಾಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾವ ರೀತಿ ರಿಯಾಕ್ಟ್ ಮಾಡ್ತಾರೋ ಏನೋ ಅಂತ ಹೇಳಿ ಯೋಚನೆ ಮಾಡಿ ಶೋಭಾಳ ಜೊತೆ ಮಾತಾಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಶೋಭಾಳಿಗೆ ಕಾಮಿಡಿ ಮಾಡಿ ಶೋಭಾಳನ್ನ ನಕ್ಕಿ ನಗಿಸಿದ್ದಾರೆ. ಅದರಲ್ಲೂ ಶೋಭಾ ಒಂದ್ ಕಡೆ ಜೋರಾಗಿ ಅರ್ಚತಾ ಕಿರ್ಚತಾ ವಾದ ಮಾಡ್ತಾ ಮನೆ ಮಂದಿಗೆ ಅವಾಜ್ ಹಾಕ್ತಾ ಮತ್ತೆ ಮಂಜನನಿಗೆ ಹುಚ್ಚು ಬಿಡಿಸ್ತಾ ಇದ್ರೆ, ಇತ್ತ ಧನು ಹನು ಮಾಡಿದ್ದೇನ್ ಗೊತ್ತಾ? ಬನ್ನಿ ನೋಡೋಣ. ಈಗ ಎರಡನೇ ರೌಂಡ್ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಮನೆಗೆ shobha shetty ಹಾಗೆ ರಜತ್ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಹಲವರಿಗೆ ಶೋಭಾಳ ಬಗ್ಗೆ ಗೊತ್ತು, ಇನ್ ಕೆಲವರಿಗೆ ಗೊತ್ತಿಲ್ಲ. ಹಾಗೆ ರಜತ್ ಬಗ್ಗೆಯೂ ಕೂಡ ಅಷ್ಟೇ, ಒಂದಷ್ಟು ಜನಗಳಿಗೆ ಅವ್ರ ಬಗ್ಗೆ ಗೊತ್ತು, ಇನ್ನೊಂದಷ್ಟು ಜನಗಳಿಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಸೊ ಹಾಗಾಗಿ ಈಗ ಇವರಿಬ್ಬರು ಹೊಸ ಸ್ಪರ್ಧಿಗಳು ಮನೆಗೆ ಕಾಲಿಟ್ಟಾಗ ಒಂದ್ ಸ್ವಲ್ಪ ಎಲ್ಲರಿಗೂ ಕೂಡ ಅನುಮಾನ ಇರುತ್ತೆ, ಒಂದು ಭಯ ಇರುತ್ತೆ, ಮುಜುಗರ ಇರುತ್ತೆ. ಅವ್ರ ಜೊತೆ ಹೇಗ್ ಮಾತಾಡೋದು, ಹೇಗೆ ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡೋದು ಅನ್ನೋ ಒಂದು ಲೆಕ್ಕದಲ್ಲಿ ಇರ್ತಾರೆ. ಆದ್ರೆ ಇವರಿಬ್ರು ಬೇಗ ಹೊಂದಿಕೊಂಡಿದ್ದೇ ಈ ಹನುಮಂತ ಮತ್ತೆ ಧನರಾಜ್ ಜೊತೆಗೆ, ಮತ್ತೆ ಧನರಾಜ ಹನುಮಂತನೇ ಇವರಿಬ್ಬರ ಜೊತೆಗೆ ಬೇಗ ಹೊಂದಿಕೊಂಡಿದ್ದು ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮನೆ ಮಂದಿ ಲೆಕ್ಕಾಚಾರದಲ್ಲಿ ಅಳದು ತೂಗಿ ಯಾರ ಜೊತೆ ಮಾತಾಡ್ಬೇಕು, ಯಾರ ಜೊತೆ ಮಾತಾಡಬಾರ್ದು, ಯಾರಿಗೆ ಫೇವರ್ ಆಗಿರ್ಬೇಕು, ಇನ್ಯಾರಿಗೆ ಫೇವರ್ ಆಗಬಾರ್ದು ಅನ್ನೋ ಈ ಲೆಕ್ಕಾಚಾರದಲ್ಲಿ ಇರೋದ್ರಿಂದಾಗಿಯೇ ಕರ್ನಾಟಕದ ಜನರ ಮನ ಸೆಳೆಯುವಲ್ಲಿ ಮನೆ ಮಂದಿ ವಿಫಲ ಆಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ಧನು ಹನು ಮಾತ್ರ ನೋ ಫಿಲ್ಟರ್ ನೋ ಲೆಕ್ಕಾಚಾರ ಅನ್ನೋ ಈ ಕಾನ್ಸೆಪ್ಟ್ ನಡಿಯಲ್ಲಿ ಮನೆ ಮಂದಿಗೆ ಅಷ್ಟೇ ಅಲ್ಲ, ಕರ್ನಾಟಕದ ಜನರ ಮನಸ್ಸೆಳಿತಾ ಇದ್ದಾರೆ. ಅಷ್ಟೇ ಅಲ್ಲ, ಇವ್ರು ಏನೇ ಮಾತಾಡಿದ್ರು, ಕೂತ್ರಾಗಿರ್ಲಿ, ನಿಂತ್ಕೊಂಡ್ರೆ ಆಗಿರ್ಲಿ, ಅಥವಾ ಏನೇ ಮಾತಾಡಿದ್ರು ಸಹಿತ ಎಲ್ಲರ ಗಮನ ಇವರ ಮೇಲೆಯೇ ಇರುತ್ತೆ. ನೋಡಿ, ಇವರು ಬಾತ್ರೂಮ್ ಅಲ್ಲಿ ಹೋಗಿ ಜೋಕ್ ಮಾಡಿದ್ರು ಸಹಿತ ಬಿಗ್ ಬಾಸ್ ಇವರ ಮಾತುಕತೆಯನ್ನೇ ಸೆರೆ ಹಿಡಿದು ಹೈಲೈಟಿಂಗ್ ಪ್ರೋಮೋದಲ್ಲಿ ಬಿಟ್ಟಿದ್ದಾರೆ. ಎಲ್ಲರ ಗಮನ ಸೆಳೆಯುವ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಇಲ್ಲಿ ಹನುಮಂತ ಮತ್ತೆ ಧನ್ರಾಜ್ ಅವರ ವರ್ಚಸ್ಸು ಹೇಗಿದೆ ಅಂತ ಹೇಳಿ. ನೋಡಿ, ಇವರಿಬ್ಬರಿಗೂ ಮಾತಾಡಕ್ ಬರೋದಿಲ್ಲ ಅಂತ ಹೇಳ್ದವ್ರೆ ಪೆದ್ರು. ಇವರಿಬ್ರಿಗೂ ಮಾತಾಡಕ್ ಬರೋದಿಲ್ಲ, ಇವ್ರಿಗೆ ಯಾವಾಗ ಹೆಂಗೆ ಯಾವ ರೀತಿಯಾಗಿ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂದೋರು ಇದಾರಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ಇವರು ಆಯಾ ಸಮಯದ ತಕ್ಕಂಗೆ, ಆಯಾ ಒಂದು ಕ್ಷಣಕ್ಕೆ ತಕ್ಕಂಗೆ ಇವರು ಸರಿಯಾದ ಡೈಲಾಗ್ಗಳನ್ನ ಹೊಡಿತಾರೆ, ಸರಿಯಾಗಿ ಮಾತಾಡ್ತಾರೆ. ಇವರಿಬ್ಬರನ್ನ ಬಿಟ್ಟಾಗ ಇವರಿಬ್ಬರ ಕಾನ್ವರ್ಸೇಷನ್ ಅನ್ನ ಕೇಳಿಸ್ಕೊಂಡ್ರೆ ಹೊಟ್ಟೆ ಹುಣ್ ಹುಣ್ಣಾಗುವಷ್ಟು ನಗು ಬರತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾದ್ರೆ ಏನೇನ್ ಮಾತಾಡಿದ್ರು, ಏನೇನಾಯ್ತು ನೋಡ್ತಾ ಹೋಗೋಣ. ಶೋಭಾ ಶೆಟ್ಟಿ ಆಗಿರ್ಬೋದು, ರಜತ್, ಹನುಮಂತ ಮತ್ತೆ ಧನ್ರಾಜ್ ಅವರ ಸ್ನೇಹ ಮತ್ತೆ ಅವರಿಬ್ಬರ ಪ್ರೀತಿ ಮತ್ತೆ ಅವರಿಬ್ಬರ ಬಾಂಡಿಂಗ್ ಮತ್ತೆ ಅವರ ಆ ನೋ ಫಿಲ್ಟರ್ ಕನ್ವರ್ಸೇಷನ್ ಇದೆಯಲ್ಲ, ಸೊ ಇದೆಲ್ಲವನ್ನ ನೋಡ್ಕೊಂಡು ಅವರು ಕೂಡ ಇಷ್ಟಪಟ್ಟು ಮನೆ ಒಳಗಡೆ ಬಂದಾಗ ಇಲ್ಲಿ ಮೊದಲನೇದಾಗಿ ಅವರು ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದ್ದೆ ಹನುಮಂತ ಮತ್ತೆ ಧನ್ರಾಜ್ ಜೊತೆಗೆ. ಇಲ್ಲಿ ಹನುಮಂತ ಮತ್ತೆ ಧನ್ರಾಜ್ ಕೂಡ ಅಷ್ಟೇ, ಯಾವುದೇ ಲೆಕ್ಕಾಚಾರ ಇಲ್ದೇನೆ, ಅಂದ್ರೆ ಇವ್ರು ನಮಗೆ ಮುಂದೆ ನಾಮಿನೇಟ್ ಮಾಡ್ತಾರೋ ಇಲ್ವೋ, ಇವ್ರು ನಮ್ಮ ಜೊತೆ ಮುಂದೆ ಹೇಗೆ ಇರ್ತಾರೋ ಏನೋ, ನಮ್ಮನ್ನ ಇವ್ರು ಬಳಸ್ಕೊಂತಾರ, ಹೀಗೆ ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ಳದೆ ಅವ್ರ ಜೊತೆ ಮಾತುಗಳನ್ನ ಶುರು ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ. ಸೊ ಇಲ್ಲಿ ಇವರ ನಡುವೆ ಬಾಂಡಿಂಗ್ ಶುರುವಾಯ್ತು ಅಂತ ನಾವು ಹೇಳ್ಬೋದು. ಆದ್ರೆ ಇಲ್ಲಿ ದಿಢೀರ್ ಅಂತ ಹೇಳಿ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಹನುಮಂತನಿಗೆ ದಿಗಿಲು ಬಡಿಯುತ್ತೆ. ಯಾಕೆ ಅಂತ ಅಂದ್ರೆ ಇಲ್ಲಿ ಶೋಭಾ ಶೆಟ್ಟಿ ಮತ್ತು ರಜತ್ನನ್ನ ಇಬ್ರಲ್ಲಿ ಯಾರನ್ನಾದ್ರೂ ನಾಯಕ ಅಥವಾ ನಾಯಕಿಯನ್ನಾಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ಮನೆ ಮಂದಿಗೆ ಟಾಸ್ಕ್ ಅನ್ನ ಕೊಟ್ಟಾಗ ಇಲ್ಲಿ ಶೋಭಾಗೆ ಓಟ್ ಹಾಕುವ ಬದಲು ಇಲ್ಲಿ ರಜತ್ಗೆ ಮಂಜು ಓಟ್ ಹಾಕ್ತಾರೆ. ಮತ್ತೆ ಒಂದಿಷ್ಟು ಸೂಕ್ತ ಕಾರಣಗಳನ್ನ ಕೊಡ್ತಾರೆ. ಆ ಸೂಕ್ತ ಕಾರಣ ಕೊಡುವಾಗ ಮಂಜನ್ನ ಎಡುತ್ತಾರೆ. ಸೊ ಈ ಸಂದರ್ಭದಲ್ಲಿ ಮಂಜಣ್ಣನಿಗೆ ಚಳಿ ಬಿಡಿಸಿರುವಂತ ಆ ಶೋಭಾಳ ಆ ಮಾತು, ಆ ಮತ್ತೆ ಆ ಬೆಂಕಿಯಂತಹ ಅವರ ಆಕ್ರೋಶ, ಇದೆಲ್ಲವನ್ನ ನೋಡಿರುವಂತ ಹನುಮಂತ ದಿಗಿಲಾಗ್ತಾರೆ, ಅಂದ್ರೆ ಭಯಕ್ಕೊಳಗಾಗ್ತಾರೆ. ಅಯ್ಯೋ ಏನ್ ಮಾತಾಡ್ತಾಳ ಆಕಿ, ಮಂಜಣ್ಣ ನನಗೆ ಹುಚ್ಚ ಬಿಡಿಸಿದ್ಲು, ಆಮೇಲೆ ಮನಿ ಮಂದಿ ಎಲ್ಲಾ ಹೆದ್ರು ಬಿಟ್ಟಾರ, ಅರ್ಧ ಮಂದಿ ಹೆದ್ರು ಬಿಟ್ಟಾರ, ಮತ್ತ ಒಂದ್ ಬಾರಿ ಎಲ್ಲಾರ್ಗು ಅವಾಜ್ ಹಾಕ್ಬಿಟ್ಲು, ಆಮೇಲೆ ಎಲ್ರು ಸಿದ್ಧ ಶೋಭಾಗನ ಓಟ್ ಹಾಕ್ಬಿಟ್ರು. ಆದ್ರೆ ನಾನ್ ಮಾತ್ರ ಶೋಭಾಗ್ ಓಟ್ ಹಾಕಿಲ್ಲ, ನಾನು ರಜತ್ಗ ಓಟ್ ಹಾಕಿನಿ ನೋಡು, ನಾನು ಶೋಭಾಳ್ಗ ಹೆದರ್ಕೊಂಡಿಲ್ಲ ಅಂತ ಹೇಳಿ ಮಾತಾಡ್ತಾರೆ. ಮತ್ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಅಂದ್ರು ಏನಾಗ್ಲಿಪ್ಪ ದಿಗಿಲು ಬಡಿಸಿದ್ಲು ನನಗ ಅಂತ ಹೇಳಿ ಹನುಮಂತು ಒಪ್ಕೊಳ್ತಾರ. ಈ ಮಾತಿನ ಕಾನ್ವರ್ಸೇಷನ್ ಇತ್ತಲ್ಲ, ಇದನ್ನ ಯಾರೆಲ್ಲ ಎಪಿಸೋಡ್ ನೋಡಿದ್ದಾರೆ ನೋಡಿ, ಅವರೆಲ್ಲ ಬಿದ್ದು ಬಿದ್ದು ನಕ್ಕಿರ್ತಾರೆ, ಅಷ್ಟೊಂದು ಚೆನ್ನಾಗಿದೆ. ಒಂದ್ ವೇಳೆ ನೀವೇನಾದ್ರೂ ನೋಡಿಲ್ಲ ಅಂತ ಅಂದ್ರೆ ಹೋಗಿ ನೀವು ಆ ಎಪಿಸೋಡ್ ನ ರಿಟರ್ನ್ ನೋಡಿ. ಯಾಕೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಇವರಿಬ್ರು ಅವರು ಅಲ್ಲಿ ಸೀರಿಯಸ್ ಆಗಿ ಕಾನ್ವರ್ಸೇಷನ್ ನಡೆಸ್ತಾ ಇದ್ರೆ, ಅಲ್ಲಿ ಸೀರಿಯಸ್ ಆಗಿ ಮನೆ ಬೆಂಕಿ ಹತ್ಕೊಂಡು ಉರಿತಾ ಇದ್ರೆ, ಇವರಿಬ್ರು ಮಾತ್ರ ಸೈಲೆಂಟ್ ಆಗಿ ಯಾವ ರೀತಿಯಾಗಿ ಆ ಶೋಭಾಳ ಬಗ್ಗೆ ಆಡ್ಕೊಂಡಿದ್ದಾರೆ ಅನ್ನೋದನ್ನ ನೋಡಿದ್ರೆ ಬಿದ್ದು ಬಿದ್ದು ನಗ್ತೀರಾ. ಇನ್ನು ಅವ್ರ ಕಾನ್ವರ್ಸೇಷನ್ ಮುಂದುವರಿಯುತ್ತೆ ಹೇಗೆ. ಹನುಮಂತ ಆವಾಗ ಒಂದ್ ವೇಳೆ ಏನಾದ್ರೂ ನನ್ ಸುದ್ದಿಗೆ ಏನಾದ್ರೂ ಶೋಭಾ ಬಂದ್ಬಿಟ್ಲಂದ್ರ ನಾನು ಅಕ್ಕ ಅಕ್ಕ ನಾನು ನಾನಲ್ಲ ಅಕ್ಕ, ನನ್ನ ಬಿಟ್ಟು ಬಿಡಕ್ಕ ಅಂತ ಹೇಳ್ಬಿಡ್ತೀನಿ ಅಂತ ಹೇಳ್ತಾರ. ಮತ್ತೊಮ್ಮೆ ಹಂಗೇನಾರ ನನ್ ಜೊತೆ ಏನಾರ ಜಗಳ ಆಡಕ್ ಬಂದ್ಲಂದ್ರ ನಾನು ಹುಚ್ಚಿ ಹೊಯ್ಕೊಂಡ್ ಬಿಡ್ತೀನಪ್ಪ, ನಂಗೆ ಅಷ್ಟ್ ಹೆದ್ರಿಕ್ ಬರ್ತೈತಿ ಅಂತ ಹೇಳ್ತಾರ. ಧನರಾಜ್ ಹೌದು ನನಗೂ ಅಷ್ಟೇ ಅಂತ ಹೇಳ್ತಾರೆ. ಸೊ ಈ ಮಾತಂತೂ ತುಂಬಾ ಕ್ಯೂಟ್ ಆಗಿತ್ತು ನೋಡಿ, ನೋ ಫಿಲ್ಟರ್, ಎಷ್ಟು ಚೆನ್ನಾಗಿ ಮಾತಾಡ್ತಾರ್ರಿ ಅವರು. ಹಂಗೂ ಹಿಂಗೂ ಧೈರ್ಯ ಮಾಡಿ ಇಲ್ಲಿ ಹನುಮಂತ ಶೋಭಾಳಿಗೆ ಓಟ್ ಹಾಕುವಂತ ಸಮಯ ಬರುತ್ತೆ. ಇಲ್ಲಿ ಶೋಭಾಗ್ ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಅವ್ರಿಗೆ ಮನಸ್ಸಿರೋದಿಲ್ಲ. ಯಾಕೆ ಅಂತಂದ್ರೆ ಅವರ ಆ ಮಾತು ಮತ್ತೆ ಅವರು ಆ ಅರ್ಚಾಟ ಇದನ್ನೆಲ್ಲ ನೋಡಿ ಹೆದರಿರ್ತಾರ. ಮತ್ತ ಬರೀ ಶೋಭಾ ಬರೀ ಮಾತೊಂದೇ ಆಡ್ತಾಳ, ಫಿಸಿಕಲಿ ಅಷ್ಟು ಗಟ್ಟಿ ಇಲ್ಲ, ತಳ್ಳಗಿದ್ದಾಳ, ಇವ್ರಿಗೆ ಟಾಸ್ಕ್ ಏನಾದ್ರು ಬಂದ್ರೆ ಇವ್ರು ಅಷ್ಟು ಚೆನ್ನಾಗಿ ಆಡಂಗಿಲ್ಲ ಅಂತ ಹೇಳಿ ಅಂದ್ಕೊಂಡು ಹನುಮಂತ್ ಏನ್ ಮಾಡ್ತಾರ, ರಜತ್ ಅವರು ಬಾಡಿ ಚೆನ್ನಾಗಿ ಇಟ್ಕೊಂಡಿರೋದ್ರಿಂದ, ಅಂದ್ರೆ ಅವರು ದಪ್ಪ ಆಗಿ ಹೈಟ್ ಪರ್ಸನಾಲಿಟಿ ಇರೋದ್ರಿಂದಾಗಿ ಒಂದ್ ವೇಳೆ ಟಾಸ್ಕ್ ಏನಾದ್ರು ಬಂದ್ರೆ ರಜತ್ ಚೆನ್ನಾಗಿ ಆಡ್ಬೋದು ಅನ್ನೋ ಲೆಕ್ಕಾಚಾರದಿಂದ ಹನುಮಂತ್ ಏನ್ ಮಾಡ್ತಾರ, ರಜತ್ಗೆ ಹೋಗಿ ಓಟ್ ಹಾಕ್ತಾರ. ಸೊ ಅಲ್ಲಿ ಹೆಂಗಿರುತ್ತಂದ್ರ, ಆ ನೋಡಕ್ಕ ನಿಂಗ್ ಶೋಭಾ ಅಕ್ಕ ನಿಂಗ ಕೆಂಪು ಬಟನ್ ಕೊಟ್ಟಿನಿ, ರಜತ್ಗ ಇಲ್ಲಿ ಹಸಿರು ಬಟನ್ ಕೊಟ್ಟಿನಿ, ಯಾಕಂದ್ರ ಅವರು ಸ್ವಲ್ಪ ಬಾಡಿ ಬೆಳೆಸಾರ ಮತ್ತೆ ಆಟ ಗೀಟ ಚೆನ್ನಾಗ್ ಆಡ್ತಾರ, ಸ್ವಲ್ಪ ನಿಂಗ ಆಗಂಗಿಲ್ಲ ಅಂತ ನಾನು ಅನ್ಕೊಂತೀನಿ ಅಂತ ಹೇಳ್ತಾರ. ಆಗ ಶೋಭಾ ಏನು ಮಾತಾಡದೆ ಶೋಭಾ ಏನ್ ಮಾಡ್ತಾ, ಹೌದಾ ಓಕೆ ಅಂತ ಹೇಳಿ ಅವರು ಸೈಲೆಂಟ್ ಆಗ್ಬಿಡ್ತಾರೆ. ಸೊ ಇಲ್ಲಿ ಧನರಾಜ ಸುಮ್ನೆ ಇರದೆ ಬಾತ್ರೂಮ್ ಅಲ್ಲಿ ನೋಡು, ಗೌತಮಿ ಮಾತಾಡಿದಾಗ ಗೌತಮಿಗೂ ಕೂಡ ವಾದ ಮಾಡಿದ್ರು, ಅಲ್ಲಿ ಮಂಜಣ್ಣ ಕೂಡ ಅವ್ರಿಗೆ ವೋಟ್ ಮಾಡದೆ ರಜತ್ಗೆ ವೋಟ್ ಮಾಡಿದಾಗ ಅಲ್ಲಿ ಮಂಜಣ್ಣನ್ಗೂ ಕೂಡ ವಾದ ಮಾಡಿದ್ರು. ಆದ್ರೆ ನಿನಗ್ ಮಾತ್ರ ವಾದಾನೇ ಮಾಡ್ಲಿಲ್ಲ, ನೀನ್ ಎಷ್ಟು ಸೈಲೆಂಟ್ ಮಾಡ್ಬಿಟ್ಟೆ, ನೀ ಬಾಯಿ ಮುಚ್ಚಿಸ್ಬಿಟ್ಟೆ ನೀನು ಶೋಭಾಳದು ಅಂತ ಹೇಳಿ ಆ ಹುರಿದುಂಬಿಸ್ತಾರೆ ಧನರಾಜ ಹನುಮಂತನಿಗೆ. ಸೊ ಆಗ ಕಾಲರ್ ಎತ್ಕೊಂಡ ಹೌದಲ್ಲ ಅಂತ ಹೇಳಿ ಹನುಮಂತ ಹೇಳ್ತಾರೆ. ಸೊ ಇದು ಮಾತ್ರ ಈ ಸಿಚುವೇಶನ್ ಮಾತ್ರ ಸಕ್ಕದಾಗಿತ್ತು ಅಂತಾನು ಕೂಡ ಹೇಳ್ಬೋದು. ಹೀಗೆ ಮಾತಾಡ್ತಾ ಇದ್ದಂತ ಹನುಮಂತ ಮತ್ತೆ ಧನರಾಜ್, ಹನುಮಂತ ಹೇಳ್ತಾನ, ಮನಿ ಅರ್ಧ ಮನಿನ ಹೆದ್ರು ಬಿಟ್ಟೈತಿ ಶೋಭಾಳಿಗೆ, ಏನ್ ಮಾಡ್ತಿ ಅಂತ ಹೇಳ್ತಾರ. ಹೌದು ಮನಿನ ಹೆದ್ರು ಬಿಟ್ಟೈತಿ ಅಂತ ಹೇಳಿ ಧನರಾಜ್ ಹೇಳ್ತಾರೆ. ತದನಂತರ ಶೋಭಾ ಅವರು ಜೋರಾಗಿ ಮಾತಾಡ್ಬೋದು, ಆದ್ರೆ ಅವರು ಸ್ಟ್ರಾಂಗ್ ಇದಾರ, ಅವರು ಸ್ಟ್ರಾಂಗ್ ಲೇಡಿ ಅಂತ ಹೇಳಿ ಧನರಾಜ್ ಅವರು ಹೇಳ್ತಾರೆ. ಏನಾಗ್ಲಿ ಬಿಡು, ಆ ಮಾತಾಡೋದು ಅಷ್ಟೇ ಅಲ್ಲ, ಬುದ್ಧಿನೂ ಇರ್ಬೇಕು, ಬುದ್ಧಿ ಉಪಯೋಗಿಸ್ಬೇಕು, ಅವ್ರು ಹೆಂಗೋ ಏನೋ ನಂಗೆ ಗೊತ್ತಿಲ್ಲ ಅಂತ ಹೇಳಿ ಹನುಮಂತ ಹೇಳ್ತಾರ. ಹಂಗೆ ಇವರು ಕನ್ವರ್ಸೇಷನ್ ಮಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಅಲ್ಲಿ ಆ ಶೋಭಾನೇ ಎದುರಾಗ್ಬಿಡ್ತಾರೆ, ಶೋಭಾ ಎದುರಿಗೆ ಬಂದ್ಬಿಡ್ತಾರೆ. ಸೊ ಇವರಿಬ್ರು ಯಾವ ರೀತಿ ಕಕ್ಕಬಿಕ್ಕಿ ಆಗ್ತಾರಂತಂದ್ರೆ, ಶೋಭಾ ಅಲ್ಲೆಲ್ಲೋ ಯಾರ್ದೋ ಜೊತೆ ಜಗಳ ಮಾಡ್ತಿರ್ತಾರೆ, ಯಾರಿಗೋ ಆವಾಜ್ ಹಾಕ್ತಿರ್ತಾಳೆ. ಸೊ ಅವರು ಅದ್ರಲ್ಲಿ ಬ್ಯುಸಿ ಆಗಿರ್ತಾರೆ, ನಾವಿಲ್ಲಿ ಹಿಂದೆ ಆರಾಮಾಗಿ ಮಾತಾಡ್ಕೊಂಡು ಇರೋಣ ಅಂತ ಹೇಳಿ ಸುಮ್ಮನಿರ್ತಾರೆ. ಸೊ ಆ ಟೈಮ್ನಲ್ಲಿ ಶೋಭಾ ಎದುರಿಗೆ ಬಂದಾಗ ಹನುಮಂತ ಮತ್ತೆ ಧನರಾಜ್ ಬಂದ್ಲು ಬಂದ್ಲು ಬಂದು ಅಂತಂತ ಹೇಳ್ತಾರೆ. ಸೊ ಅವಾಗಿಬ್ರು ತಿರುಗಿ ನೋಡಿದ ತಕ್ಷಣ ಆ ಶೋಭಾ ಕಂಡಿದ ಕೂಡಲೇ ಬಂದ್ಲು ಬಂದ್ಲು ಅಕ್ಕ, ಒಮ್ಮೆಲೆ ಅವರ ಸ್ಲ್ಯಾಂಗ್ ಚೇಂಜ್ ಮಾಡ್ಬಿಡ್ತಾರೆ, ಅಕ್ಕ ಬಂದ್ಲು ಅಕ್ಕ ಬಂದ್ಲು ಅಂತ ಹೇಳಿ ಶುರು ಮಾಡ್ಬಿಡ್ತಾರೆ. So that was very cute ಅಂತಾನೂ ಕೂಡ ಹೇಳ್ಬೋದು. ಮತ್ತೆ ಹನುಮಂತ ಹೆಂಗಾದ್ರೂ ಮಾಡಿ ಶೋಭಾಳನ್ನ ಕ್ಯಾಚ್ ಹಾಕೊಳ್ಬೇಕಲ್ಲ. ಸೊ ಇಲ್ಲಿ ಮೊದಲೇ ಶೋಭಾ ಹನುಮಂತಾನೇ ಇಲ್ಲಿ ಜೆನ್ಯುವನ್ ಆಗಿ ಆಟ ಆಡ್ತಾರೆ, ಅವರೇ ಒಳ್ಳೆ ಪರ್ಸನಾಲಿಟಿ ಇರುವಂತಹ ವ್ಯಕ್ತಿ ಅಂತಾನೂ ಕೂಡ ಮನೆಗೆ ಕಾಲಿಡುವ ಪೂರ್ವದಲ್ಲಿ ಅವರು ಒಪ್ಕೊಂಡಿದ್ರು. ಮತ್ತೆ ಹಂಗೇನೆ ಮನೆಗೆ ಬಂದ ಕೂಡಲೇ ಹನುಮಂತನ ಜೊತೆ ಅಷ್ಟೇ ಮುದ್ದಾಗಿ ಮತ್ತೆ ಮುಗ್ಧವಾಗಿಯೂ ಕೂಡ ಮಾತಾಡಿದ್ರು. ಇಲ್ಲಿ ಬಾತ್ರೂಮ್ ನಲ್ಲಿ ಶೋಭಾ ಕಂಡ ತಕ್ಷಣ ಹನುಮಂತನಿಗೆ ಧನರಾಜಿಗೆ ಒಂದು ಡೌಟ್, ನಾವ್ ಇಷ್ಟೊತ್ತನ ಮಾತಾಡಿದ್ದೇನಾದ್ರೂ ಶೋಭಾ ಕೇಳಿಸ್ಕೊಂಡ್ಬಿಟ್ಲಾ, ನಮಗೇನಾದ್ರೂ ಗ್ರಹಚಾರ ಬಿಡಿಸ್ಬಿಡ್ತಾಳ ಅಂತ ಹೇಳಿ. ಆದ್ರೂ ಹೆಂಗಿದ್ರು ಏನಾದ್ರೂ ಒಂದ್ ಮಾಡಿ ಅವರನ್ನ ಕ್ಯಾಚಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಅಕ್ಕ ನೀ ಭಾಳ ಚಂದ ಮಾತಾಡ್ತಿ ಅಂತ ಹೇಳ್ತಾರೆ. ನೋಡಿ, ಇಷ್ಟೊತ್ತು ಏನ್ ಮಾತಾಡ್ತಾಳೋ ಹಂಗ ಹಿಂಗಂತ ಹೇಳಿ ಹಿಂದೆಯಿಂದ ಆಡ್ಕೊಂಡವ್ರು ಇಲ್ಲಿ ಆ ಶೋಭಾ ಬಂದಿದ ತಕ್ಷಣ ಪ್ಲೇಟ್ ಚೇಂಜ್. ಆ ನೋಡಿ ಅಕ್ಕ ನೀವು ಎಷ್ಟು ಚೆನ್ನಾಗಿ ಮಾತಾಡ್ತೀರಿ, ಚಂದ ಮಾತಾಡ್ತೀರಿ ನೀವು, ನಂಗೂ ಹೇಳ್ಕೊಡ ಅಂತ ಹೇಳಿ ಹನುಮಂತ ಹೇಳ್ತಾರೆ. ಏ ನಂಗೆ ಮಾತಾಡಕ್ ಬರಂಗಿಲ್ಲ ಅಂತ ಹೇಳ್ತಾರೆ ಶೋಭಾ. ಸೊ ಅದನ್ನ ಇಲ್ಲಿ ಧನರಾಜ್ ಮತ್ತೆ ಎತ್ತಿ ಕೊಡ್ತಾರೆ, ಅದು ಚಪ್ಪಾಳೆ ಹೊಡೆದು ಹೊಡೆದು ಮಾತಾಡ್ತೀರ ಹಂಗೆ ಹೇಳ್ಕೊಡಿ ಅಂತ ಹೇಳ್ತಾರೆ. ಸೊ ಅಲ್ಲಿ ಅಲ್ಲಿಗೆ ಹನುಮಂತನ ಆಕ್ಷನ್ ಶುರುವಾಗತ್ತೆ. ಅವ್ರು ಹೆಂಗೆ ಶೋಭಾ ಚಪ್ಪಾಳೆ ಹೊಡೆದು ಹೊಡೆದು ಮಂಜನನಿಗೆ ಹೆದರಿಸ್ತಾ ಇದ್ರು, ಅವ್ರ ಜೊತೆ ಹೆಂಗೆ ಕಾನ್ವರ್ಸೇಷನ್ ಮಾಡ್ತಾ ಇದ್ರಲ್ಲ, ಸೇಮ್ ಹಂಗೆ ಹನುಮಂತ ಇಲ್ಲಿ ಚಪ್ಪಾಳೆ ಹೊಡೆದು ಆ ಹಂಗೆ ಹಿಂಗೆ ಅಂತ ಮಾತಾಡಕ್ ಶುರು ಮಾಡ್ತಾರೆ. ಅಲ್ಲಿ ಶೋಭಾ ಯಾವ ರೀತಿ ನಾಚಿ ನೀರಾಗ್ತಾರೆ ಅಂತಂದ್ರೆ, ಸಿ ಅರ್ಥ ಮಾಡ್ಕೊಳ್ಳಿ, ಮನೆಯಲ್ಲಿ ಅಷ್ಟೊಂದು ಆ ಸಿಟ್ಟು ಆ ರೋಷಾಗ್ನಿಯಲ್ಲಿ ಇದ್ದಂತಹ ಶೋಭಾಳನ್ನ ಶೋಭಾಳ ಮುಖದಲ್ಲಿ ನಗುವನ್ನು ಮೂಡಿಸಿ ಅವರನ್ನು ಕೂಡ ನಗಿಸಿದ್ದಾರೆ. ಜೊತೆಗೆ ಅವರ ಮುಖದಲ್ಲಿ ಆ ನಾಚಿಕೆಯನ್ನ ತರಿಸಿದ್ದಾರೆ. ಅವರು ನಾಚಿಕೊಂಡು ಹೋಗ್ತಾರೆ ಇವರ ಇವರಿಬ್ಬರ ಈ ಕಾಮಿಡಿ ತಲಹರಟೆಗೆ. ಅಷ್ಟು ಕ್ಯೂಟ್ ಆಗಿ ಇವರು ಅವ್ರನ್ನ ಮಾತಾಡಿಸ್ತಾರೆ. ಮತ್ತೆ ಅವರ ಇವರು ಮೂವರ ನಡುವೆ ಅಂಥದ್ದೊಂದು ಚೆನ್ನಾಗಿರೋ ತಮಾಷೆ ನಡೆಯುತ್ತೆ. ಈ ಒಂದು ಕನ್ವರ್ಸೇಷನ್ ವಾರದ ಕತೆ ಕಿಚ್ಚನ ಜೊತೆ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುತ್ತೆ. ಶೋಭಾ ಅವರಿಗೆ ತಮ್ಮ ಹಿಂದೆ ಹನುಮಂತ ಮತ್ತೆ ಧನರಾಜ್ ಅವರು ಏನೇನೆಲ್ಲ ಮಾತಾಡ್ಕೊಂಡಿದ್ದಾರೆ ಅನ್ನೋದನ್ನ ಅಲ್ಲಿ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಹೊರ ಹಾಕಿಸ್ತಾರೆ, ಮತ್ತೆ ಆ ನಗಿಸ್ತಾರೆ, ಮನರಂಜನೆಯನ್ನ ಕೊಡಿಸ್ತಾರೆ ಅನ್ನೋದು ನಮ್ಮ ನಂಬಿಕೆ. ಸೊ ನಂತರ ಇಲ್ಲಿ ಧನರಾಜ್ ಅವರು ಮತ್ತೆ ಹನುಮಂತರ ನಡುವೆ ನಡೆದಿರುವಂತಹ ಕಾನ್ವರ್ಸೇಷನ್ ಅಲ್ಲಿ ಒಂದು ವಿಷಯ ಮಿಸ್ ಆಗಿರತ್ತೆ. ಏನು ಅಂತಂದ್ರೆ, ಇವರನ್ನ ನಮ್ ಸಂಘಕ್ಕೆ ಕರ್ಕೊಳ್ಳೋಣ ಅಂತಂತೇಳಿ ಧನರಾಜ್ ಹೇಳಿದಾಗ, ಏ ಬೇಡಪ್ಪ ಬೇಡ, ನಮ್ ಸಂಘಕ್ಕೆಲ್ಲ ಕರ್ಕೊಳ್ಳೋದು ಬೇಡ, ನಾನಾ ಅಧ್ಯಕ್ಷ ನೀನೇ ಉಪಾಧ್ಯಕ್ಷ, ಬೇರೆ ಯಾರು ಬೇಡ, ಬೇಕಿದ್ರ ಮಾವನ್ ಕರ್ಕೊಳ್ಳೋಣ ಅಂತ ಹೇಳಿರ್ತಾರೆ. ನೋಡಿ, ಅವರು ರಗಡ್ ಆಗಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಅವರನ್ನ ಅವರಿಂದ ದೂರ ಇರೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಟ್ ಅವರ ವಿಷಯವನ್ನ ಮಾತಾಡದೆ ಸುಮ್ನೆ ಅಂತೂ ಇರ್ತಾ ಇಲ್ಲ ಇಲ್ಲಿ ಹನುಮಂತ ಧನರಾಜ್. ಇವರಿಬ್ಬರ ಈ ಮುದ್ದಾದ ಕಾನ್ವರ್ಸೇಷನ್, ಈ ಮುದ್ದಾದ ಕಾಮಿಡಿ ಮತ್ತೆ ಆ ಶೋಭಾಳನ್ನ ಕ್ಯಾಚ್ ಹಾಕೊಂಡಿರುವಂತ ಆ ರೀತಿ ಇದೆ ಅಲ್ಲ, ಇದೆಲ್ಲವೂ ಕೂಡ ಕಿಚ್ಚನ ಪಂಚಾಯಿತಿಯಲ್ಲಿ ಹೈಲೈಟ್ ಆಗುತ್ತೆ ಅನ್ನೋ ಅನಿಸಿಕೆ ನಮ್ದು. ಯಾಕೆ ಅಂತಂದ್ರೆ ಶೋಭಾ ಅವರು ಈಗ ಫುಲ್ ರಗಡಾಗಿದ್ದಾರೆ. ಮನೆ ಮಂದಿ ಹೇಗೆ, ಯಾರ ಜೊತೆ ಹೆಂಗಿರೋಣ, ಹೆಂಗ್ ಗೇಮ್ ಸ್ಟಾರ್ಟ್ ಮಾಡೋಣ, ಮತ್ತೆ ಯಾರ ಜೊತೆ ಯಾವ ಯಾವ ರೀತಿಯಲ್ಲಿ ಮಾತಾಡೋಣ ಅನ್ನೋ ಈ ಟೆನ್ಷನ್ ಅಲ್ಲಿ ಈಗ ಶೋಭಾ ಅವರಿದ್ದಾರೆ. ಕಿಚ್ಚನ ಪಂಚಾಯತಿಯಲ್ಲಿ ಶೋಭಾ ಅವರು ಕೇಳ್ತಾರೆ, ನೀವು ಈ ಒಂದಿದ ಹರಿಬರಿಯಲ್ಲಿದ್ದೀರಿ, ಆದ್ರೆ ನಿಮ್ಮ ಹಿಂದೆ ಧನರಾಜ್ ಮತ್ತೆ ಹನುಮಂತ್ ಅವರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ನಿಮಗೆ ಗೊತ್ತಾ ಅಂತ ಕೇಳಿ ಅವರು ಯಾವ ರೀತಿ ಹೇಗೆಲ್ಲ ಮಾತಾಡಿದ್ದಾರೆ ಅನ್ನೋದನ್ನ ಅಲ್ಲಿ ಮತ್ತೆ ರೀ ಟೆಲಿಕಾಸ್ಟ್ ಮಾಡಿಸಿ ಅಲ್ಲಿ ಧನರಾಜ್ ಮತ್ತೆ ಹನುಮಂತನಿಗೆ ಶೋಭಾ ಹೇಗೆ ಮಾತಾಡ್ತಾರೆ, ಹೇಗೆ ಅವರು ವಾಕ್ ಮಾಡ್ತಾರೆ, ಮತ್ತೆ ಅವ್ರು ಹೇಗೆ ಚಪ್ಪಾಳೆ ಹೊಡೆದು ಮಾತಾಡ್ತಾರೆ ಅನ್ನೋದನ್ನ ಮತ್ತೆ ಮಾತಾಡಿಸ್ಬೋದು ಅನ್ನೋದು ಅನಿಸಿಕೆ ಕೂಡ ನಮ್ದು. ನಿಮಗೇನ್ ಅನ್ಸುತ್ತೆ ಹನುಮಂತು ಮತ್ತೆ ಧನರಾಜ್ ಅವರ ಈ ಪ್ರೀತಿಯ ಸ್ನೇಹ ಜೊತೆಗೆ ಇವರಿಬ್ಬರ ಈ ಹೊಂದಾಣಿಕೆ ಮತ್ತೆ ಇವರಿಬ್ಬರ ಈ ಕಾಮಿಡಿ ಮತ್ತೆ ಮನೆ ಮಂದಿಯಲ್ಲಿ ನೋಡಿ ಬೆಂಕಿ ಹತ್ತಿ ಉರಿತಾ ಇದೆ ಮನೆ. ಸೊ ಈ ಸಂದರ್ಭದಲ್ಲಿ ಎಲ್ಲರೂ ಸೀರಿಯಸ್ ಆಗಿದ್ದಾರೆ. ಇವ್ರು ನೋಡಿದ್ರೆ ಇಷ್ಟೊಂದು ಚೆನ್ನಾಗಿ ಕ್ಯೂಟ್ ಕ್ಯೂಟ್ ಆಗಿ ಆ, ಮಾತಾಡ್ತಾ ಕಾಮಿಡಿ ಮಾಡ್ತಾ ಇದ್ದಾರೆ. ಸೊ ಕರ್ನಾಟಕದ ಜನತೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಮನರಂಜನೆ ಕಣ್ರಿ. ಹೊಡೆದಾಡ್ರಿ, ಜಗಳ ಮಾಡಿ, ಕಣ್ಣೀರ್ ಹಾಕಿ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಆ, ನಾವು ಕೂಡ ಆಸತ್ತು ಬ್ಯಾಸತ್ತು ಬಂದಿರ್ತೀವಿ, ನಮಗೂ ಖುಷಿ ಮತ್ತೆ ನಗು ಅನ್ನೋದು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಕರ್ನಾಟಕದ ಜನತೆ. ಇಂತಹ ಹೊತ್ತಲ್ಲಿ ಹನುಮಂತ ಹನುಮಂತನ ಕಡೆಯಿಂದ ಇದೆಲ್ಲವೂ ಕೂಡ ಸಿಗ್ತಾ ಇರೋ ಕಾರಣಕ್ಕಾಗಿ ಹನುಮಂತನಿಗೆ ಎಲ್ಲರೂ ಕೂಡ ಓಟ್ ಹಾಕ್ಲಿಕ್ಕೆ ಇಷ್ಟಪಡ್ತಿದ್ದಾರೆ. ಗೆದ್ರೆ ಹನುಮಂತಾನೇ ಗೆಲ್ಬೇಕು ಅಂತ ಹೇಳಿ ಇಚ್ಛಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಫೈನಲ್ ವರ್ಗೂ ಧನರಾಜ್ ಅವರು ಕೂಡ ಬರಬೇಕು. ಇಲ್ಲಿ ಹೇಗೆ ಅಂತಂದ್ರೆ ರನ್ನರ್ ಅಪ್ ಧನರಾಜ್ ಆಗ್ಬೇಕು, ಇಲ್ಲಿ ವಿನ್ನರ್ ಹನುಮಂತ ಆಗ್ಬೇಕು ಅನ್ನೋದಿದೆ. ನಿಮಗೇನ್ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.